ಗುರುಜಿ, ನಿನ್ನೆಯ ಸಂಚಿಕೆಯಲ್ಲಿ 6 ರಾಶಿಗಳ ಕಲ್ಲುಗಳ ಕುರಿತಾಗಿ ಮಾಹಿತಿಯನ್ನ ತಿಳಿಸಿಕೊಟ್ರಿ. ಇನ್ನು ಮುಂದಿನ 6 ರಾಶಿಗಳ ಬಗ್ಗೆ ಹೇಳೋದಾದ್ರೆ,
ಕಲ್ಲುಗಳು ಅಂದರೆ ನವರತ್ನಗಳು. ನವರತ್ನಗಳಿಗೆ ಸಂಬಂಧಿಸಿದಂತೆ ಇಡೀ ನಮ್ಮ ಭೂಮಂಡಲದಲ್ಲಿ ಭಾರತ ಮಾತದಲ್ಲಿ ಮಾತ್ರನೇ, ಭರತಖಂಡದಲ್ಲಿ ಮಾತ್ರನೇ ಅಲ್ಲ ನವರತ್ನಗಳನ್ನು ಯೂಸ್ ಮಾಡುವಂಥದ್ದು. ಯಾಕಂತಂದರೆ ವಿದೇಶಗಳಲ್ಲೂ ಕೂಡ ತುಂಬ ಪ್ರಾಮುಖ್ಯತೆ ಅನ್ನುವಂಥದ್ದು ಈ ನವಗ್ರಹಗಳಿಗೆ, ನವರತ್ನಗಳಿಗೆ ವಿಶೇಷವಾಗಿ ಕೊಡ್ತಾರೆ. ನವಗ್ರಹಗಳನ್ನು ಪೂಜೆ ಮಾಡದೆ ಹೋದ್ರೂ ಕೂಡ ವಿದೇಶಗಳಲ್ಲಿ ನವರತ್ನಗಳಿಗೆ ನಮ್ಮಲ್ಲಿ ಕೊಡುವಂತಹ ಬೆಲೆಗಿನ್ನೂ ಕೂಡ ತುಂಬ ಅಧಿಕವಾಗಿ ನವರತ್ನಗಳಿಗೆ ಬೆಲೆ ಕೊಡ್ತಾರೆ. ಹಾಗಿದ್ದಾಗ ನಮ್ಮಲ್ಲಿ ನಂಬಿಕೆಗಳು, ಮೂಢನಂಬಿಕೆಗಳು ಅನ್ನೋ ರೀತಿಯಲ್ಲಿ ನಡೀತಾ ಹೋಗ್ತಾ ಇದ್ದಾವೆ. ಬಟ್ಟು ಅದನ್ನು ಉಪಯೋಗಿಸಿದವರಿಗೆ, ಅನುಭವಿಸಿದವರಿಗೆ ಮಾತ್ರನೇ ವಿಶೇಷವಾಗಿ ನವರತ್ನಗಳ ಬೆಲೆ ಅನ್ನುವಂಥದ್ದು ಗೊತ್ತಾಗುತ್ತದೆ. ಹೀಗಿರುವಾಗ ಈ ದಿನದ 6 ರಾಶಿಗಳ ಮಿಕ್ಕಿದ ನವರತ್ನಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಈ ದಿನ ತುಲಾ ರಾಶಿಗೆ. ತುಲಾ ರಾಶಿಗೆ ಸಂಬಂಧಿಸಿದಂತೆ ನವರತ್ನಗಳಲ್ಲಿ ಮೇರು ಪರ್ವತವಾಗಿ ವಜ್ರ, ಮರತಕ ಮತ್ತು ನೀಲ. ವಜ್ರ, ಮರತಕ ಮತ್ತು ನೀಲವನ್ನು ವಿಶೇಷವಾಗಿ ತುಲಾರಾಶಿಗೆ ಸಂಬಂಧಿಸಿದಂತೆ ಮರತಕವನ್ನು ಉಪಯೋಗಿಸಬೇಕು. ಈ ಮರತಕವನ್ನು ಏನಕ್ಕೆ ಉಪಯೋಗಿಸಬೇಕು ತುಲಾರಾಶಿಯವರು? ಇವರಿಗೆ ಇರುವಂತಹ ಚಾಣಕ್ಯತೆ ಅಂದರೆ ಅವರಿಗೆ ಇರುವಂತಹ ಜ್ಞಾನ, ವಿದ್ಯಾಭ್ಯಾಸದಲ್ಲಿ ಅಲ್ಪ ವಿದ್ಯೆ ಆದ್ರೂ ಕೂಡ ಜ್ಞಾನದಲ್ಲಿ ತುಂಬ ಮೇರು ಪರ್ವತವಾಗಿರ್ತಾರೆ. ಎಲ್ಲ ಥರದ ವಿಷಯಗಳನ್ನು, ಎಲ್ಲ ಥರದ ವ್ಯವಹಾರಗಳನ್ನು ಕೂಡ ಬ್ಯಾಲೆನ್ಸ್ ಮಾಡುವಂತಹ ಕೆಪಾಸಿಟಿ ಈ ತುಲಾರಾಶಿಯವರಿಗೆ ಇರ್ತೈತೆ. ಆದ ಕಾರಣದಿಂದ ಮರತಕ ಅನ್ನುವಂತಹ ಒಂದು ಹರಳನ್ನು ಇವರು ಒಂದು ಬಂಗಾರದಲ್ಲಾಗಲಿ ಅಥವಾ ಬೆಳ್ಳಿನಲ್ಲಾಗಲಿ ಧರಿಸಿದಾಗ ಅವರಿಗೆ ಇರುವಂತಹ ಒಂದು will power ಅನ್ನುವಂಥದ್ದು ತುಂಬ ಇನ್ನೂ ಅಧಿಕವಾಗುತ್ತದೆ. ಮತ್ತು ಯಾವುದೇ ತರಹ ಕೆಲಸ ಕಾರ್ಯಗಳನ್ನು ಅವರು ನಿಭಾಯಿಸುವಂತಹ ಶಕ್ತಿ ಅನ್ನುವಂಥದ್ದು ತನಗೆ ತಾನೇ ಭಗವಂತ ಸೂರ್ಯ ಮಹಾತ್ಮ ಒಂದು ದೇಹಕ್ಕೆ ಬೇಕಾಗಿರುವಂತಹ, ಜ್ಞಾನಕ್ಕೆ ಬೇಕಾಗಿರುವಂತಹ ದೃಢವಾದ ಸಂಕಲ್ಪವನ್ನು ಈಡೇರಿಸಿಕೊಳ್ಳುವಂತಹ ಚೈತನ್ಯ ಅನ್ನುವಂಥದ್ದು ಈ ಮರತಕ ಕಲ್ಲಿಂದ ಆಗುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.